ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my mini vlog. Jai Shriram ಅಂತ ಹೇಳ್ಕೊಂಡು ನಾವು ಹೊರಟಿದ್ದು ರಂಗನಾಥ ಸ್ವಾಮಿ ಟೆಂಪಲ್ಗೆ. ಬಟ್ ಟೆಂಪಲ್ ಎಲ್ಲಿದೆ ಅಂತ ಗೊತ್ತಿರಲಿಲ್ಲ. ಸ್ಟಾರ್ಟ್ ಮಾಡಿದ್ವಿ ಜರ್ನಿನ, ನೋಡೋಣ ಟೆಂಪಲ್ಗೆ ಅಂತ ಹೋಗಿ ನಾವು ಹೋಗಿದ್ದು ಬೇರೆ ಕಡೆ. ಆಮೇಲೆ ಅಲ್ಲಿ ರೂಟ್ನ ಕೇಳ್ಕೊಂಡು ಆಮೇಲೆ ಯಾರೋ ಒಬ್ಬರು ತೋರಿಸಿದ್ರು ಈ ಕಡೆಯಿಂದ ಹೋಗೋದು ಅಂತ. ಸೊ ಹಾಗಾಗಿ ಅಲ್ಲೊಂದು ಕಲ್ಲು ರೋಡ್ ಇತ್ತು, ಅಲ್ಲಿಂದ ಹೋಗ್ತಾ ಇದ್ದೀವಿ ಇವಾಗ. ಟೆಂಪಲ್ ಸಿಗುತ್ತೆ ಅನ್ನೋ ಭರವಸೆಲೇ ಹೋಗ್ತಾ ಇದ್ದೀವಿ. ದಯವಿಟ್ಟು ನಿಮ್ಗೊಂದು ರಿಕ್ವೆಸ್ಟು, ಯಾರೇ ಆದರೂ ಗೂಗಲ್ ಮ್ಯಾಪ್ನ ನಂಬ್ಕೊಂಡು ಮಾತ್ರ ಹೋಗ್ತೀವಿ ಅಂತ ಮಾತ್ರ ಹೋಗಬೇಡಿ. ನಾವು ಇನ್ನೂ 20 ಕಿಲೋಮೀಟರ್ ತೋರಿಸ್ತಿತ್ತು ಅದು, ನಾವು ಅಲ್ಲಿ ನಿಯರ್ ಇದ್ರು. ಫೈನಲ್ ಆಗಿ ಟೆಂಪಲ್ ಹತ್ರ ಹೋಗ್ತಿದ್ದೀವಿ. ಅದ್ರ ಸುತ್ತಮುತ್ತ ಮಾತ್ರ ತುಂಬ ಚೆನ್ನಾಗಿತ್ತು ಪ್ಲೇಸು. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಫೈನಲ್ ಆಗಿ ಟೆಂಪಲ್ ಹತ್ರ ಏನೋ ಬಂದ್ವಿ, ಬಟ್ ಟೆಂಪಲ್ ಕ್ಲೋಸ್ ಆಗಿತ್ತು. ಯಾರಾದರೂ ಬರೋ ಹಾಗಿದ್ರೆ ಬೆಳಗ್ಗೆ ಹೊತ್ತು ಬನ್ನಿ. ಹಾಗೆ ನಮಸ್ಕಾರ ಮಾಡ್ಕೊಂಡು ನಾವಲ್ಲಿ ಕೆಳಗಡೆ ಒಂದು ಪ್ಲೇಸ್ ಇದೆ ಅಂತ ಗೊತ್ತಾಯ್ತಲ್ಲ, ಅಲ್ಲಿ ಪ್ಲೇಸ್ಗೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಅಲ್ಲಿಂದ ಹೋಗುವಾಗ ತುಂಬ ಭಯ ಆಗ್ತಿತ್ತು ನಮಗೆ, ಯಾಕಂದರೆ ಅಲ್ಲಿ ಹಾವೇನಾದರೂ ಇದ್ದರೆ ಅಂತ. ಅಲ್ಲಿ ತುಂಬಾ ಸೌಂಡ್ ಆಗ್ತಿತ್ತು ಗರಿಗಳ್ದೆಲ್ಲ, ಏನಾದರೂ ಬಂತ ಅಂತ ಭಯ ಪಟ್ಕೊಂಡು ನಾವು ಇಳಿದ್ವಿ ಅಲ್ಲಿಂದ. ಅಲ್ಲಿಂದ ಇಳ್ದಾದ್ಮೇಲೆ ನಾವು ನೋಡಿದ ಪ್ಲೇಸ್ ನೋಡಿ ತುಂಬಾ ಖುಷಿ ಆಯಿತು ನಮಗೆ. ಬಂದಿದ್ದಕ್ಕೂ ಸಾರ್ಥಕ ಆಯಿತು, ಅಲ್ಲಿ ಎಲ್ಲೆಲ್ಲೋ ಹೋಗಿ ಹುಡಿಕೊಂಡು ಬಂದಿದ್ದು ಅಂತ ಅನ್ನಿಸ್ತು. ನನ್ನ ತಂಗಿ ಒಂದು ವೀಡಿಯೋ ಮಾಡು ಅಂದ್ಲು, ಅದಕ್ಕೆ ಮಾಡಿದೆ. ನಾವಲ್ಲಿ ವೀಡಿಯೋಸು ಮತ್ತು ಫೋಟೋಸ್ ಮತ್ತು ರೀಲ್ಸ್ಗಳನ್ನ ಮಾಡಿ ನೆಕ್ಸ್ಟ್ ಹೊರಡೋಣ ಅಂತ ಡಿಸೈಡ್ ಆದ್ವಿ. ನಮ್ಮ ಮನು ಅಣ್ಣ ಅಂತೂ ನೀರಿಗೆ ಇಳಿದ್ಬಿಟ್ಟಿದ್ದ. ನೀರಲ್ಲಿ ಡ್ಯಾನ್ಸ್ ಮಾಡ್ತಿದ್ದ ಸಾಂಗ್ ಹಾಕೊಂಡು. ಮೀನುಗಳಿಗೆ ಅದು ಕಾಟ ತಡೆಯೋಕ್ಕಾಗದೆ ಮೀನುಗಳು ಬಂದು ಕಚ್ಚೋ ಥರ ಅವ್ನ ಕಾಲಿಗೆ ಟಚ್ ಮಾಡ್ತಿದ್ವು, ಅವ್ನು ಬಿದ್ದೋಗೋ ಥರ ಬಿದ್ದೋಗ್ತಿದ್ದ. ನಮ್ಮದು ಒಂದು ವೀಡಿಯೋ ಇರಲಿ ಅಂತ ಒಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡ್ವಿ. ಹಾಗೆ ಎಲ್ಲ ರೀಲ್ಸ್ ಮಾಡ್ಕೊಂಡು ಅಲ್ಲಿಂದ ಹೊರಡ್ತಾ ಇದ್ದೀವಿ ಇವಾಗ. ಹತ್ತುವಾಗ ಅಲ್ಲೊಂದು ಮುಂಗುಸಿ ಕಾಣಿಸ್ತು. ಸೊ ಭಯ ಆಯಿತು, ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ನಾವು ಅಲ್ಲಿಂದ ಹೋದ್ವಿ. ನಾವು ಹೋಗಿದ್ದು ಮಧ್ಯಾಹ್ನ ಆಗಿದ್ದರಿಂದ 5 ಗಂಟೆ ಆಗೋಯ್ತು. ಸೊ ಸಂಜೆ ಆಗೋಕ್ಕೆ ಮುಂಚೆ ಮನೆಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿ ಅಲ್ಲಿ ಬೇಗ ಬೇಗ ರೀಲ್ಸ್ ಮಾಡ್ಕೊಂಡು ನಾವು ಅಲ್ಲಿಂದ ಮನೆ ಕಡೆ ಹೊರಟ್ವಿ. ಇಷ್ಟ ಆಗಿತ್ತು ನಮ್ಮ ಮಿನಿ ವ್ಲಾಗ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ. ಸ್ವಲ್ಪ ನಮ್ಮ ವಿಡಿಯೋಗೂ ಸಪೋರ್ಟ್ ಮಾಡಿ ಆಯಿತಾ? Thank you for watching. Bye bye everyone.